ಗುರುಗಳೇ, ನಿನ್ನೆ ತಾವು ತಿಳಿಸ್ತಾ ಇದ್ರಿ ಯಡಿಯೂರು ಸಿದ್ಧಲಿಂಗೇಶ್ವರ ಕ್ಷೇತ್ರದ ಬಗ್ಗೆ ಹೇಳುವಾಗ ಸಿದ್ಧಲಿಂಗೇಶ್ವರರು ತಪಸ್ಸುಗೈತಿದ್ದಂತಹ ಸಂದರ್ಭದಲ್ಲಿ ಹನ್ನೆರಡು ವರ್ಷಗಳ ಕಾಲ ಅವ್ರು ಒಂದೇ ಕಡೆ ಕೂತು ತಪಸ್ ಮಾಡಿದಂಥ ಒಂದು ಫಲವಾಗಿ ಹುತ್ತವೇ ಬೆಳೆದು ಬಿಟ್ಟಿತ್ತು ಅಂತ.
ಹ್ಮ್
ಆಗ ನನಗೆ ಆಚಾರ ವಿಚಾರದಲ್ಲಿ ಒಂದು ಪ್ರಶ್ನೆ ಕೇಳ್ಬೇಕು ಗುರುಗಳನ್ನ ಅಂತ ಹೊಳೆದಿದ್ದು ಏನಂದ್ರೆ, ಕೆಲವೊಂದು ಜಾಗದಲ್ಲಿ ಅಂದ್ರೆ ಮಾತಿಗೆ ವೈಜ್ಞಾನಿಕವಾಗಿ ನೋಡೋದಾದ್ರೆ ನೀರಿನ ಹರಿವು ಎಲ್ಲಿ ಹೆಚ್ಚಿರುತ್ತೋ ಅಲ್ಲಿ ಹುತ್ತ ತಂತಾನೆ ಬೆಳೆಯುತ್ತೆ ಅಂತ ಹೇಳಲಾಗತ್ತೆ.
ಕೇಳಿಪ್ಪ. ಹ್ಮ್ ಹ್ಮ್ ಹ್ಮ್
ಗೆದ್ದಲು ಹುಳು ಕಟ್ಟತ್ತೆ ಹುತ್ತವನ್ನ ಅಂತ.
ಕಟ್ಟುತ್ತೆ, ಹೌದು.
ತುಂಬಾ ಜನ ಅವರ ಸೈಟ್ನಲ್ಲಿ ಹುತ್ತ ಇದ್ರೆ ಹೆದರ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದನ್ನ ಅಕಸ್ಮಾತ್ ಏನಾದ್ರೂ ಮಾರೋದಕ್ಕಿಟ್ರು ಕೂಡ ತುಂಬಾ ಜನ ಬಂದು ತೆಗೆದುಕೊಳ್ಳೋಕ್ಕೂ ಹೆದರ್ತಾರೆ.
ಹೌದು.
ಮನೆ ಕಟ್ಟಬೇಕು ಅಂತ ಮುಂದಾದಾಗ ಅಲ್ಲೊಂದು ದೊಡ್ಡ ಹುತ್ತವನ್ನ ನೋಡಿದಾಗ ದೊಡ್ಡದೋ ಚಿಕ್ಕದೋ ಹುತ್ತ ಇದೆ ಅಂದ್ರೇನೆ ಹೆದರೋದು. ಹುತ್ತದಲ್ಲೂ ಎರಡು ಮೂರು ವಿಧ ಇದೆ ಅಂತ ಹೇಳಲಾಗತ್ತೆ ಅಲ್ವಾ ಗುರುಗಳೇ?
ಹ್ಮ್
ಕೆಲವೊಂದು ಹುತ್ ಹುತ್ತಗಳಲ್ಲಿ ಮಾತ್ರ ಹಾವುಗಳು ವಾಸಿಸುತ್ತೆ, ಮಿಕ್ಕ ಹುತ್ತಗಳಲ್ಲಿ ಹಾವು ವಾಸಿಸೋದಿಲ್ಲ ಅಂತ ಕೂಡ ನಾವು ಕೇಳಿದ್ದೀವಿ ಹಿರಿಯರಿಂದ.
ಹೌದು.
ಸೊ ಯಾವ ರೀತಿಯ ಹುತ್ತ ನಮ್ಮ ಸೈಟ್ನಲ್ಲೋ ಮನೆ ಹತ್ರನೋ ಬೆಳೆದಿದ್ರೆ ನಾವು ಅದನ್ನ ಏನ್ ಮಾಡಬೇಕು ಅಂತ ದಯಮಾಡಿ ತಿಳಿಸಿ.
ಇದು ಬಹಳ ಸಂಕೀರ್ಣವಾದ ಪೇಚಿದ ಸವಾಲ್ ಅಂತಾರಲ್ಲ, ಆ ಥರದ ಪ್ರಶ್ನೆ.
ಹ್ಮ್
ನೀವು ಬಹಳ ಸರಿಯಾಗಿ ಹಿಡ್ಕೊಳ್ಬೇಕು ಗುರುಜಿನ ಒಂದು ಪಾಯಿಂಟಲ್ಲಿ ಗಟ್ಟಿಯಾಗಿ ಅಂಥೇಳಿ ಪ್ಲಾನ್ ಮಾಡಿ ಕೇಳಿದ ಹಾಗಿದೆ ಪ್ರಶ್ನೆ.
ಹಾಗೇನಿಲ್ಲ ಗುರುಗಳೇ, ನಮ್ಮೆಲ್ಲರಿಗೂ ಮನ್ಸಲ್ಲಿ ಒಂದು ಗೊಂದಲ ಇದು.
ಹಾಗಲ್ಲ, ಬಹಳ ಅದ್ಭುತ, ಅಂದರೆ ತುಂಬ ಮುಖ್ಯವಾದ ಪ್ರಶ್ನೆ ಅಂತ.
ಹ್ಮ್
ಯಾಕೆ ಅಂತಂದರೆ, ಕಟ್ಟಿರುವೆ ಕಟ್ಟಿದ ಹುತ್ತವಂ ಕರಿನಾಗ ಪ್ರವೇಶಿಸಿದಂತೆ ಅಂತ ಕನ್ನಡದಲ್ಲಿ ಒಂದು ಮಾತಿದೆ. ಇದು ಪಂಪನ ಒಂದು ವಿಕ್ರಮಾರ್ಕ ವಿಜಯ ಅನ್ನುವಂಥ ಗ್ರಂಥದಲ್ಲಿ ಆತ ಬರೀತಾನೆ. ಇರಲಿ, ಭಾಳ ಅದ್ಭುತವಾದ ಪ್ರಶ್ನೆ. ನೋಡಿ, ಭೂಮಿಯಲ್ಲಿ ನೀರಿಲ್ಲದೆ ಇರತಕ್ಕಂಥ ಪ್ರದೇಶದಲ್ಲೂ ಕೂಡ ಹುತ್ತಗಳನ್ನು ಕಟ್ಟಲಿಕ್ಕೆ ಅವಕಾಶ ಇರ್ತದೆ.
ಹ್ಮ್
ಹುತ್ತವನ್ನು ಕಟ್ಟುವುದು ಗೆದ್ದಲಾದರೂ ಕೂಡ ಅಲ್ಲಿ ವಾಸ ಮಾಡೋದು ಹಾವು ಅನ್ನುವಂಥ ಮಾತಿದೆ.
ಹ್ಮ್
ವಿಶೇಷವಾಗಿ ಹುತ್ತದ ಒಳಗಡೆ ವಾಸ ಮಾಡ್ತಕ್ಕಂಥದ್ದು ಕೇವಲ ಮೂರು ಅಥವಾ ನಾಲ್ಕು ಜಾತಿಯ ಹಾವುಗಳು ಮಾತ್ರ ಹುತ್ತದೊಳಗೆ ವಾಸ ಮಾಡ್ತವೆ.
ಹ್ಮ್
ಎಲ್ಲ ಹಾವುಗಳು ಹುತ್ತದಲ್ಲಿ ವಾಸ ಮಾಡಲ್ಲ.
ಹ್ಮ್
ನಾವೀಗ ರಸಲ್ಸ್ ವೈಪರ್ ಅದು ಇದು ಏನೇನೆಲ್ಲ ಹೇಳ್ತಾರಲ್ಲ ಹಾವುಗಳಿಗೆ ಇಂಗ್ಲೀಷ್ನಲ್ಲಿ, ಕನ್ನಡದಲ್ಲಿ ಹೇಳೋದಾದರೆ ಕೇರೆ ಹಾವು, ನಾಗರ ಹಾವು, ಮತ್ತೊಂದು ಎಸ್ ಆಕಾರದಲ್ಲಿ ತನ್ನನ್ನು ತಾನು ನಿಂತ್ಕೊಂಡು ಹೊಡಿತಕ್ಕಂಥದ್ದು ಒಂದು ಹಾವಿದೆ. ಆ ಹಾವಿನ ಹೆಸರು ನನಗೀಗ ನೆನಪಾಗ್ತಿಲ್ಲ.
ಹ್ಮ್
ಮತ್ತು ವಿಶೇಷವಾಗಿ ಬೆಟ್ಟ ಸರ್ಪ ಅಂತ ನಮ್ಮಲ್ಲಿ ಕರೀತೇವೆ.
ಹ್ಮ್
ಈ ನಾಲ್ಕು ಹಾವುಗಳು ಮಾತ್ರವೇ ಹುತ್ತದಲ್ಲಿ ವಾಸ ಮಾಡ್ತವೆಯೇ ಹೊರತು ಬೇರೆ ಹಾವುಗಳು ಹುತ್ತದಲ್ಲಿ ವಾಸ ಮಾಡೋದಿಲ್ಲ. ಒಂದು. ಇನ್ನೊಂದು ವಿಚಾರ ಏನಂತಂದರೆ, ಯಾವ ಹುತ್ತದಲ್ಲಿ ಗೆದ್ದಲು ಇದ್ದಾವೋ ಆ ಹುತ್ತದಲ್ಲಿ ಹಾವು ವಾಸ ಮಾಡೋದಿಲ್ಲ.
ಹ್ಮ್
ಇದನ್ನು ಬಹಳ ಮುಖ್ಯವಾಗಿ ನೆನಪಿಟ್ಕೋಬೇಕು. ಯಾಕೆ ಅಂತಂದರೆ, ಗೆದ್ದಲು ಮತ್ತು ಕಟ್ಟಿರುವೆಗಳು ಏನು ಮಾಡ್ತವೆ ಅಂದರೆ, ಎಂಥದ್ದೇ ಬಲಿಷ್ಠವಾದ ಹಾವೇ ಆದರೂ ಕೂಡ ಒಳಗೆ ಹೊಕ್ಕರೆ ಖಂಡಿತವಾಗಿ ಕೊಂದು ಹಾಕ್ತವೆ.
ಹ್ಮ್
ಎಂಥದ್ದೇ ದೊಡ್ಡ ಹಾವಾದರೂ ಇರುವೆಗಳ ಕೈಯಲ್ಲೋ ಗೆದ್ದಲ ಕೈಯಲ್ಲೋ ಸಿಕ್ಕಾಕ್ಕೊಂಡ್ರೆ ಖಂಡಿತ ಉಳಿಯಲ್ಲ. ಹಾಗಾಗಿ ಒಂದು ವಿಷಯ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ಯಾವುದೇ ಹುತ್ತ ಸರ್ವತ್ರ ಎಲ್ಲ ಕಡೆಯಿಂದಲೂ ಗೊಮ್ಮಟ ಗೋಪುರದ ಥರ ಬರ್ತದೆಯಲ್ಲ, ಅದು ಕ್ಲೋಸ್ ಇದ್ದರೆ ಅಲ್ಲಿ ಹಾವಿರ್ಲಿಕ್ಕೆ ಸಾಧ್ಯತೆ ಇಲ್ಲ.
ಆ ಮೂಗ್ ಹುತ್ತ ಅಂತಾರಲ್ಲ.
ಹಾಂ, ತುದಿಯಲ್ಲಿ ಚೂಪಾಗಿರ್ತದೆಯಲ್ಲ ಗೋಪುರದ ಥರ, ಇದೇ ಥರದಲ್ಲಿ ಎಲ್ಲ ಕಡೆಯಲ್ಲಿ ಇದ್ದ ಪಕ್ಷದಲ್ಲಿ ಅಥವಾ ಕಟ್ಟುವ ಹಂತದಲ್ಲಿದ್ದ ಪಕ್ಷದಲ್ಲಿ ಯಾವುದೇ ಕಾರಣಕ್ಕೂ ಅಲ್ಲಿ ಯಾವುದೇ ಹಾವುಗಳು ವಾಸ ಮಾಡೋದಿಲ್ಲ.
ಹ್ಮ್ ಹ್ಮ್
ಯಾಕೆಂದರೆ ಹಾವುಗಳಿಗೆ ಒಳಗಡೆ ಪ್ರವೇಶ ಮಾಡಲಿಕ್ಕಾಗಿರ್ತಕ್ಕಂಥ ಒಂದು ದ್ವಾರ ಅನ್ನೋದು ಬೇಕಾಗ್ತದೆ.
ಹ್ಮ್
ದ್ವಾರ ಅನ್ನೋದು ಯಾವಾಗ ನಿರ್ಮಾಣ ಆಗ್ತದೆ? ಗೆದ್ದಲುಗಳು ಆ ಹುತ್ತವನ್ನು ಬಿಟ್ಟು ಹೊರಟು ಹೋದ ನಂತರ ಅಥವಾ ನಾಶವಾದ ನಂತರದಲ್ಲಿ. ಗೆದ್ದಲಿಗೆ ಒಂದು ರಾಣಿ ಹುಳು ಅಂತ ಇರ್ತದೆ, ಅದು ಹುದ್ದ ಹುತ್ತದಿಂದ ಹೊರಟು ಹೋದರೆ ಮಾತ್ರವೇ ಹಾವುಗಳಿಗೆ ಬರಲಿಕ್ಕೆ ಪ್ರವೇಶಕ್ಕೆ ಅವಕಾಶ.
ಹ್ಮ್
ಹಾಗಾಗಿ ಎರಡು ವಿಚಾರ ನೆನಪಿಟ್ಕೊಳ್ಳಿ, ಹುತ್ತವಿದ್ದಲ್ಲೆಲ್ಲ ಹಾವಿರೋದಿಲ್ಲ. ಹುತ್ತ ಬೆಳೀತಕ್ಕಂಥದ್ದು ಗೆದ್ದಲುಗಳ ಸ್ವಭಾವ. ಪ್ರಾಕೃತಿಕವಾಗಿ ಆಕಸ್ಮಿಕವಾಗಿಯೋ ಅಥವಾ ಪ್ರಕೃತಿಯಲ್ಲಿ ತನ್ನಿಂತಾನೇ ನಿರ್ಮಾಣವಾಗಿದ್ದ ಪಕ್ಷದಲ್ಲಿ ಮನುಷ್ಯ ತನ್ನ ನಿರ್ಮಾಣಕ್ಕೋಸ್ಕರ ಅಥವಾ ವಾಸಕ್ಕೋಸ್ಕರ ಒಂದು ಗೃಹ ನಿರ್ಮಾಣಕ್ಕೋಸ್ಕರ ತಗೊಂಡಂತಹ ನಿವೇಶನ ಸೈಟ್ನಲ್ಲಿ ಬೆಳೆದಿದ್ದರೆ ಮೊದಲನೇದಾಗಿ ನೀವು ಆ ಟೆನ್ಷನ್ ಮಾಡ್ಕೊಳ್ಳೋದನ್ನ ತಲೆಯಿಂದ ಹೊರಗೆ ಹಾಕಿ ಮತ್ತು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ಆ ಒಂದು ಜಾಗವನ್ನು ಚೆನ್ನಾಗಿ ಸ್ವಚ್ಛವಾಗಿ ಮೊದಲು ಸ್ವಚ್ಛ ಮಾಡಿಸಿ, ಕ್ಲೀನ್ ಮಾಡಿಸಿ, ಗಿಡ ಇತ್ಯಾದಿಗಳು ಪೊದೆಗಳು ಬೆಳೆದಿದ್ದರೆ ಸ್ವಚ್ಛ ಮಾಡಿಸ್ಕೊಳ್ಳಿ. ಆಮೇಲೆ ಸ್ವಲ್ಪ ಖರ್ಚಾದರೂ ಪರವಾಗಿಲ್ಲ, ಮುಖ್ಯ ಆ ಹುತ್ತದ ಒಳಗೆ ಫುಲ್ಲು ನೀರು ತುಂಬಿಸ್ಬೇಕು. ಹುತ್ತದ ಒಳಗಡೆ ಏನು ಆ ಗುಡ್ಡಿ ಇದೇನು ಬಿಟ್ಟಿರ್ತದೆಯಲ್ಲ, ಓಪನ್ ಇರ್ತದೆಯಲ್ಲ, ಆ ಭಾಗದಲ್ಲಿ ನೀರನ್ನು ತುಂಬಿಸ್ಬೇಕು. ನೀರನ್ನು ತುಂಬಿಸಿ ಬಿಡಬೇಕು. ಆಕಸ್ಮಿಕವಾಗಿ ಅದರೊಳಗಡೆ ಸರ್ಪಾದಿಗಳು ಇದ್ದ ಪಕ್ಷದಲ್ಲಿ ಆ ಸರ್ಪಗಳು ನೀರು ತುಂಬಿದ ಆ ಕ್ಷಣದಲ್ಲಿ ಹೊರಗೆ ಬರ್ತವೆ. ಆ ನಂತರ ಹೊರಗೆ ಬಂದ ನಂತರದಲ್ಲಿ ಆ ಒಂದು ಹುತ್ತವನ್ನು ಒಡೆದು ತೆಗೆದು ಸ್ವಚ್ಛ ಮಾಡಿಕೊಂಡು ಖಂಡಿತವಾಗಿ ಅಲ್ಲಿ ಮನೆ ಕಟ್ಟಿಸಬಹುದು. ಯಾವುದೇ ರೀತಿಯಾಗಿ ಅದನ್ನು ಅತಿರೇಕವಾಗಿ ತಗೊಳ್ಬೇಕಾದಂಥ ಅನಿವಾರ್ಯತೆ ಇಲ್ಲ. ಇನ್ನೊಂದು ಪ್ರತ್ಯೇಕ ಬೇರೆ ಜಾಗ ಇದ್ದ ಪಕ್ಷದಲ್ಲಿ ನಿಜವಾಗಿ ಅಲ್ಲಿ ನಾಗನ ಸನ್ನಿಧಾನ ಇದೆಯಾ ಅನ್ನೋದನ್ನು ಲಾಕ್ಷಣಿಕವಾಗಿ ನೋಡಬೇಕಾಗತ್ತೆ. ಲಾಕ್ಷಣಿಕವಾಗಿ ನೋಡೋದು ಅಂದ್ರೆ ಏನು? ಆ ಭೂಮಿ ನಾಗನ ಭೂಮಿ ಆದರೆ ಆ ಭೂಮಿಗೆ ಒಂದು ಲಕ್ಷಣ ಅಂತಕ್ಕಂಥದ್ದಿರುತ್ತೆ. ಆ ಭೂಮಿ ಆ ಶಾಸ್ತ್ರ ವಾಸ್ತುವಿನ ಲಕ್ಷಣ ಇತ್ಯಾದಿಗಳು ಗೊತ್ತಿರ್ತಕ್ಕಂಥವ್ರನ್ನು ಕರ್ಕೊಂಡು ಹೋದರೆ ನೋಡಿದರೆ ಅವರು ಅಂದಾಜಾಗ್ತದೆ, ಇಲ್ಲಿ ಇದು ನಾಗನ ಸ್ಥಾನ ಹೌದೋ ಅಲ್ವೋ, ನಾಗನ ನಡೆ ಇರ್ತಕ್ಕಂಥ ಜಾಗ ಹೌದೋ ಅಲ್ವೋ ಅನ್ನೋದು ಗೊತ್ತಾಗತ್ತೆ. ನಾಗನ ನಡೆ ಅಂತಕ್ಕಂಥದ್ದು ಇದ್ದರೆ ಆಗ ಏನು ಮಾಡಬೇಕು ಅಂದರೆ ಯೋಗ್ಯವಾಗಿರ್ತಕ್ಕಂಥ ಶಾಂತಿ ಪ್ರಕ್ರಿಯೆಗಳಿರ್ತವೆ. ಆ ಶಾಂತಿ ಪ್ರಕ್ರಿಯೆಗಳನ್ನೆಲ್ಲ ಆಚರಣೆ ಮಾಡಿ ಒಂದು ಪ್ರತ್ಯೇಕ ನೆಲೆ ಅಂತಕ್ಕಂಥದ್ದನ್ನು ಕೊಟ್ಟು ನಿಮ್ಮ ಭೂಮಿಯಲ್ಲಿ ಅಥವಾ ಆ ಸೈಟ್ನಲ್ಲಿ ಏನು ಹುತ್ತ ಬೆಳೆದಿದೆ ಅದನ್ನು ಒಡೆದು ತೆಗೆದು ಖಂಡಿತವಾಗಿ ಮನೆಯನ್ನು ನಿರ್ಮಾಣ ಮಾಡಿಕೊಳ್ಳಬಹುದು. ಇದನ್ನು ನೆನಪಿಟ್ಕೊಳ್ಬೇಕು. ನಾಗನ ಸನ್ನಿಧಾನ ಅಥವಾ ವಾಸಸ್ಥಾನವಾಗಿದ್ದ ಪಕ್ಷದಲ್ಲಿ ಪ್ರತ್ಯೇಕ ಇನ್ನೊಂದು ಜಾಗವನ್ನು ಕಲ್ಪಿಸಬೇಕಾಗ್ತದೆ.
ಅದಿಲ್ಲ ಅಂತಂದರೆ ಟೆನ್ಷನ್ ಮಾಡ್ಕೊಳ್ಬೇಕಾದ ಅಗತ್ಯ ಇಲ್ಲ. ಹುತ್ತ ಇದ್ದಲ್ಲೆಲ್ಲ ಹಾವಿರುತ್ತೆ ಅಂತಲ್ಲ, ಅಥವಾ ಹುತ್ತನೆಲ್ಲ ಒಡೆದ ಕೂಡಲೇ ನಾಗದೋಷ ಬರುತ್ತೆ ಅಂತಲೂ ಹೇಳೋಕ್ಕಾಗೋದಿಲ್ಲ. ಸರ್ಪ ಆಶ್ರಿತ ಅತ್ಯಂತ ಸ್ಪಷ್ಟವಾಗಿ ನಾಗಸಪರ್ಯಾವಿಧಿ ಅನ್ನುವಂಥ ಗ್ರಂಥದಲ್ಲಿ ಹೇಳಿದೆ. ಸರ್ಪ ಆಶ್ರಿತ ಗುಹಾ ಗೋಪುರ ವಲ್ಮೀಕ ನದಿ ನದ ತಟಾಕ ವೃಕ್ಷಾದಿಛೇದನ ಅನ್ನೋ ಮಾತನ್ನು ಅತ್ಯಂತ ಸ್ಪಷ್ಟವಾಗಿ ಹೇಳಿದೆ. ಸರ್ಪವು ಆಶ್ರಿತವಾಗಿರುವ ಪುಣ್ಯತಮ ವೃಕ್ಷ, ಮರ, ತಟಾಕ ಕೆರೆಗಳು, ವಲ್ಮೀಕ ಅಂತಂದರೆ ಹುತ್ತ, ನದಿ ನದ ತಟಾಕ ನದಿ ಅಥವಾ ನದ, ಕೆಲವು ನೀರು ಹರಿಯುವಂಥದ್ದು ನದಿ ಅಂತ ಏನಿರುತ್ತೆ ಅದನ್ನು ಗಂಡು ಹೆಸರಿನಿಂದ ಕರೀತಕ್ಕಂಥದ್ದನ್ನು ನದ ಅಂತ ಕರೀತಾರೆ. ಸ್ತ್ರೀಲಿಂಗ ಪೂರ್ವವಾಗಿರ್ತಕ್ಕಂಥ ಹೆಸರನ್ನು ನದಿ ಅಂತ ಕರೀತಾರೆ. ಇದು ಸರ್ಪ ಆಶ್ರಿತವಾಗಿದ್ದ ಪಕ್ಷದಲ್ಲಿ ಮಾತ್ರವೇ ಅದನ್ನು ಒಡೆದರೆ ದೋಷಕಾರಿ ಅಂತ ಉಂಟು. ಅದಕ್ಕೆ ಹೇಳಿದ್ನಲ್ಲ, ಬೇರೆ ಕಡೆ ಸ್ಥಾನ ಕೊಟ್ಟು ನಾವು ನಿರ್ಮಾಣ ಮಾಡ್ಕೊಳ್ಳೋದಕ್ಕೆ ಯಾವುದೂ ದೋಷವಿಲ್ಲ. ಸರ್ಪ ಆಶ್ರಿತವಿಲ್ಲ, ಕೇವಲ ಹುತ್ತ ಬೆಳೆದಿದೆ ಅನ್ನೋ ಕಾರಣಕ್ಕೋಸ್ಕರವಾಗಿ ಗಾಬರಿಯಾಗಿ ಅದನ್ನು ಮಾರಾಟ ಮಾಡಿ ಇನ್ನೇನೋ ಒಂದು ಮಾಡಿ ಒದ್ದಾಡಬೇಕಾದಂಥ ಅನಿವಾರ್ಯತೆ ಇಲ್ಲ.
ಕೆಲವರು ಗುರುಗಳೇ ಹುತ್ತವನ್ನ ಹಾಗೆಲ್ಲ ಹೊಡೆದಾಕ್ಬಾರ್ದು ಅಥವಾ ಏನ್ ಮಾಡ್ಬೋದು ಅಂದ್ರೆ ಹಾಲನ್ನ ಹಾಕಿ ಅದನ್ನ ಕರಗಿಸೋ ಅಂತ ಒಂದು ಪದ್ಧತಿ ಇದೆ ಕೆಲವು ಕಡೆ.
ಹೌದು, ಎಷ್ಟು ಹಾಲು ಅಂತ ತರ್ತಾರಪ್ಪ,
ತಂದು ಹಾಕ್ತಾರೆ ಗುರುಗಳೇ.
ಅದು ಸುಮ್ಮನೆ ಅದು ನ್ಯಾಷನಲ್ ವೇಸ್ಟ್.
ಹ್ಮ್
ಪ್ರಾಮಾಣಿಕವಾಗಿ ಹೇಳ್ತೇನೆ, ಒಂದು ಜೀವ ಅಲ್ಲಿ ವಾಸವಾಗಿದೆ ಅಂತ ಹೇಳಾದರೆ ಅದನ್ನು ಒಡೆಯೋದು ತಪ್ಪು.
ಹ್ಮ್
ಸ್ವಲ್ಪ ಕಾಲವನ್ನು ಕಾಯಬೇಕು, ಆ ಜೀವ ಅಲ್ಲಿಂದ ಹೊರಟು ಹೋಗುವಷ್ಟು ಸಮಯವನ್ನು ಕೊಡಬೇಕು. ಅದಕ್ಕೋಸ್ಕರವಾಗಿ ನೀರನ್ನು ತುಂಬಬೇಕು ಅಂತ ನಾನು ಹೇಳಿದ್ದು.
ಹ್ಮ್
ನೀರನ್ನು ಮೊದಲು ತುಂಬಿ ಅಲ್ಲಿರ್ತಕ್ಕಂಥ ಜೀವಗಳನ್ನು ದೂರ ಸಾಗಿಸುವಂಥ ವ್ಯವಸ್ಥೆಯನ್ನು ಮಾಡಿಕೊಂಡು, ಆ ನಂತರ ಆ ಮಣ್ಣು ಹುತ್ತ ಇರ್ತಕ್ಕಂಥ ಮಣ್ಣಿಗೂ ಪಕ್ಕದ ಮಣ್ಣಿಗೂ ಸ್ವಲ್ಪ ನೀರು ಹಾಕಿ ಹೀಗೆ ನೋಡಿದರೆ ಅದರ ವ್ಯತ್ಯಾಸ, ಗುಣಲಕ್ಷಣಗಳ ವ್ಯತ್ಯಾಸ ಗೊತ್ತಾಗುತ್ತೆ.
ಹ್ಮ್
ಸಹಜವಾಗಿ ಹುತ್ತ ಇರುವ ಜಾಗದ ಮಣ್ಣು, ಆ ಮಣ್ಣೇನಾಗ್ತದೆ ಕ್ರಮೇಣ ಕೆಳಗಡೆ ಗುಂಡಿ ಹೊಡೆದ್ಬಿಟ್ಟಿರ್ತವೆ ಅವು. ಹುತ್ತ ತನ್ನಿಂತಾನೇ ಹುಟ್ಕೊಳ್ಳೋದಿಲ್ಲ, ಒಳಗಡೆಗೆ ಅವು ಕೊಳವೆ ಬಾ ಇದ್ರ ಥರ ಪೈಪ್ಲೈನ್ ಥರದಲ್ಲಿ ಒಳಗಡೆ ಜಾಗ ಮಾಡಿಕೊಂಡು ಆ ಮಣ್ಣನ್ನು ತಿಂದು ಆ ಮಣ್ಣನ್ನು ವಿಸರ್ಜನೆ ಮಾಡಿ ಮೇಲ್ಗಡೆ ಕಟ್ಕೊಂಡು ಬಂದಿರ್ತವೆ.
ಹ್ಮ್
ಹಾಗಾಗಿ ಒಳಗಡೆ ಟೊಳ್ಳಿರ್ತದೆ ಅದು ನೆಲದ ಒಳಗೆ. ಅದು ಅಪಾಯಕಾರಿ ಯಾಕೆ ಅಂತಂದರೆ ಭೂಮಿ ಮೇಲ್ಮಟ್ಟದಲ್ಲಿ ಗಟ್ಟಿಯಾಗಿ ಕಂಡರೂ ಕೂಡ ಒಳಗಡೆ ಟೊಳ್ಳಿರ್ತದೆ, ಕುಸಿಯೋ ಸಾಧ್ಯತೆ ಇರುತ್ತೆ ಭೂಮಿ. ಶಾಸ್ತ್ರಕಾರರು ಇದನ್ನೆಲ್ಲ ಯೋಚನೆ ಮಾಡಿರ್ತಾರೆ. ಮುಂದೆ ನಾಳೆ ದಿವಸ ಎಲ್ಲೆಲ್ಲಿ ಕೊರೆದಿದೆ ಗೊತ್ತಿಲ್ಲ, ಭೂ ಒಳಗಡೆ ಎಲ್ಲಿ ಟೊಳ್ಳಿದೆ ಎಲ್ಲಿ ಆಳ ಇದೆ ಗೊತ್ತಿಲ್ಲ.
ಹ್ಮ್
ನಾಳೆ ನೀನು ಮನೆ ನಿರ್ಮಾಣ ಮಾಡಿದೆ, ಎಲ್ಲ ನಿರ್ಮಾಣ ಆಯಿತು, ಎಲ್ಲೋ ಕುಸಿದೋಯ್ತು, ಏನಾದರೂ ಅನಾಹುತ ಆಯಿತು ಅಂದರೆ ಏನು ಗತಿ?
ಹೌದು.
ಆ ಕಾರಣಕ್ಕಾಗಿ ಇದ್ರ ಹಿಂದಿರ್ತಕ್ಕಂಥದ್ದು ಸೈನ್ಸು. ಭೂಗರ್ಭ ಅಂತಕ್ಕಂಥದ್ದು ಟೊಳ್ಳಾಗಿರ್ತದೆಯಪ್ಪ, ಗೆದ್ದಲು ಹಿಡಿದಿರ್ತಕ್ಕಂಥ ಭೂಮಿ ಟೊಳ್ಳಾಗಿರ್ತದೆ, ಮರ ಇತ್ಯಾದಿಗಳಿಗೆಲ್ಲ ಗೆದ್ದಲು ಹಿಡಿದ್ರೆ ಏನಾಗ್ತದೆ? ಹಾಳಾಗ್ತದೆ. ಹಾಗಾಗಿ ಭೂಮಿಯ ಒಳಗಡೆ ಆ ಗಟ್ಟಿತನ ಅಂತಕ್ಕಂಥದ್ದು ಇರೋದಿಲ್ಲ. ಟೊಳ್ಳಾದರೆ ನಾಳೆ ಅಪಾಯ ಆಗುತ್ತೆ ಅನ್ನೋ ಕಾರಣಕ್ಕಾಗಿ ಅದನ್ನು ಸಂಪೂರ್ಣವಾಗಿ ತೆಗೆಯೋದಕ್ಕೆ ಅವಕಾಶ ಉಂಟು. ಅದರ ಬಗ್ಗೆ ಆತಂಕ ಪಡೋದು ಬೇಡ, ಸರಿಯಾದ ವಿಧಾನವನ್ನು ಅನುಸರಣೆ ಮಾಡಬೇಕಷ್ಟೆ.